ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ bay leaf technique. Bay leaf ಅಂತಂದರೆ ಪುಲಾವ್ ಎಲೆ. ಈ ಎಲೆ ಇದೆಯಲ್ಲ, ಇದಕ್ಕೆ ಬೇ ಲೀಫ್ ಅಂತ ಹೇಳ್ತಾರೆ. ಇದು ಪುಲಾವ್ ಎಲೆ. ಈ ಪಲಾವ್ ಎಲೆನಲ್ಲಿ, ಬೇ ಲೀಫಲ್ಲಿ ತುಂಬ ಪವರ್ಫುಲ್ ಎನರ್ಜಿ ಇದೆ. ಅದಕ್ಕೋಸ್ಕರ ಬೇ ಲೀಫ್ನ ಸ್ಪಿರಿಚುವಲ್ ಜರ್ನಿಯಲ್ಲಿರೋರು, ಮ್ಯಾನಿಫೆಸ್ಟಿಂಗ್ ಜರ್ನಿನಲ್ಲಿರೋರು ತುಂಬ ಯೂಸ್ ಮಾಡ್ತಾರೆ. ಇದ್ರ ಪವರ್ಫುಲ್ ಶಕ್ತಿ ಏನು ಮಾಡುತ್ತೆ ಅಂತಂದರೆ, ಮ್ಯಾನಿಫೆಸ್ಟ್ ಮಾಡೋ ನಿಮ್ಮ ಡ್ರೀಮ್ಸು, ನಿಮ್ಮ ಡಿಸೈರ್ಸ್ ಇರುತ್ತಲ್ಲ, ಅದನ್ನು ಆ್ಯಂಪ್ಲಿಫೈ ಮಾಡುತ್ತೆ. ಅದ್ರ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡೋಕ್ಕೆ, ಫೋಕಸ್ ಮಾಡೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಹಾಗೆ ನಿಮ್ಮ ಆಸೆಗಳನ್ನು ಮ್ಯಾನಿಫೆಸ್ಟ್ ಮಾಡಿಕೊಡೋದಕ್ಕೆ ಇದು ತುಂಬ ಹೆಲ್ಪ್ ಮಾಡುತ್ತೆ. ಸೊ ಇದು ಅದರ ಮ್ಯಾಜಿಕ್ ಪವರ್ನ ನಿಮಗೆ ಕೊಡುತ್ತೆ. ಸೊ ಅದರಿಂದ ನೀವು ಮ್ಯಾನಿಫೆಸ್ಟ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಸೊ ಈ ಪಲಾವ್ ಎಲೆ, ಈ ಬೇ ಲೀಫ್ನ ಯೂಸ್ ಮಾಡಿಕೊಂಡು ಯಾವ್ಯಾವ ಥರ ಟೆಕ್ನಿಕ್ಸ್ ಮಾಡ್ಬೋದು. ಸೊ ನಿಮಗೆ ಬೇಕಾಗೋದು ಪಲಾವ್ ಎಲೆ ಬೇಕಾಗುತ್ತೆ. ಸೊ ಆದಷ್ಟು ನೋಡಿ ಮುರಿದೋಗದೆ ಇರೋ ಥರದ್ದು ಪಲಾವ್ ಎಲೆನ ತಗೊಳ್ಳಿ. ಸೊ ಈಗ ನನ್ನ ಹತ್ರ ಇರೋ ಪಲಾವ್ ಎಲೆ ತುಂಬ ಚೆನ್ನಾಗಿದೆ ನೋಡಿ, ಎಲ್ಲೂ ಏನು ಮುರಿದೋಗಿಲ್ಲ, ಎಲ್ಲೂ ಹರಿದೋಗಿರಬಾರ್ದು ಅಂತ ಎಲೆನ ತಗೊಳ್ಳಿ. ದೊಡ್ಡದಾಗಿರೋ ಎಲೆ ಸಿಕ್ಕಿದ್ರೆ ತೊಂದರೆ ಇಲ್ಲ, ಚಿಕ್ಕದಾಗಿರೋ ಎಲೆ ಸಿಕ್ಕಿದ್ರೂ ತೊಂದರೆ ಇಲ್ಲ, ಆದರೆ ಹರಿದೋಗಿರಬಾರ್ದು, ಅದು ತುಂಬ ತುಂಬ ಇಂಪಾರ್ಟೆಂಟು. ಸೊ ಈ ಸಲ ನನಗೆ ಈ ಥರದ ಎಲೆ ಸಿಕ್ಕಿದೆ. ಸೊ ನಮ್ಮ ಮನೆಯಲ್ಲಿ ಒಂದು ಗಿಡ ಕೂಡ ಇದೆ, ಆದರೆ ಅದರಲ್ಲೆಲ್ಲ ಪುಟ್ಟ ಪುಟ್ಟ ಎಲೆಗಳಿರೋದು ಇನ್ನೂ. ಸೊ ಫಸ್ಟ್ ಟೆಕ್ನಿಕ್ ನಾವು ಮಾಡ್ತಾ ಇರೋದು ತುಂಬ ಈಸಿಯಾಗಿರೋ ಅಂಥದ್ದು, ಅಫರ್ಮೇಷನ್ಸ್ ಬರೆಯೋ ಅಂಥದ್ದು. ಸೊ ಅಫರ್ಮೇಷನ್ಸ್ನ ನೀವು ನಿಮ್ಮ ಯಾವ ಏರಿಯಾ ಆಫ್ your ಲೈಫನ್ನು ನೀವು ಇಂಪ್ರೂವ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀರಾ. ಇವಾಗ ರಿಲೇಷನ್ಶಿಪ್ ಚೆನ್ನಾಗಾಗಬೇಕು ಅಂತಿದೆ, ಲವ್ಗಿರ್ಬೋದು, ಕೆರಿಯರಿಗಿರ್ಬೋದು, ಜಾಬಿಗಿರ್ಬೋದು, ಅಥವಾ ಮನಿ ಮ್ಯಾನಿಫೆಸ್ಟ್ ಮಾಡೋದಕ್ಕಿರ್ಬೋದು. ಯಾವುದೇ ಒಂದು ನಿಮ್ಮ ವಿಶಸ್ ಇದ್ರೂ, ಯಾವುದೇ ಒಂದು ನಿಮ್ಮ ಆಸೆ ಇದ್ದರೂ ಕೂಡ ಅದನ್ನು ನೀವು ಬೇ ಲೀಫ್ ಮೇಲೆ ಬರಿಬೇಕು. ಸೊ ಬೇ ಲೀಫ್ ನೀವು ನೋಡಿದಾಗ ಒಂದು ಕಡೆ ತುಂಬ ಸಾಫ್ಟಾಗಿರುತ್ತೆ, ಇನ್ನೊಂದು ಕಡೆ ಸ್ವಲ್ಪ ರಫ್ ಆಗಿರುತ್ತೆ. ಸೊ ನೀವು ರಫ್ ಆಗಿರೋ ಕಡೆ ನಿಮ್ಮ ಅಫರ್ಮೇಷನ್ಸ್ನ ಬರಿತೀರಾ, ಆಮೇಲೆ ಸಾಫ್ಟಾಗಿರೋ ಕಡೆ ಇರುತ್ತಲ್ಲ ಅಲ್ಲಿ ನಿಮ್ಮ ಹೆಸರು ಬರೀರಿ. ಈ ಬೇ ಲೀಫಲ್ಲಿ ಒಂದು ಕಡೆಯಿಂದ ರಫ್ ಆಗಿರುತ್ತೆ ನಿಮಗೆ, ಇನ್ನೊಂದು ಕಡೆಯಿಂದ ತುಂಬ ಸಾಫ್ಟಾಗಿರುತ್ತೆ. ಸೊ ಈ ಸಾಫ್ಟಾಗಿರೋ ಕಡೆ ನಿಮ್ಮ ಹೆಸರು ಬರೀರಿ, ರಫ್ ಆಗಿರೋ ಕಡೆ ನಿಮ್ಮ ಅಫರ್ಮೇಷನ್ಸ್ ಬರೀರಿ, ಅಥವಾ ನಿಮ್ಮ ಆಸೆ ಏನಿದೆ ಅದನ್ನು ಬರೀರಿ. ನೀವು ನೋಡ್ತಾ ಇದ್ದೀರಾ ಬೇ ಲೀಫ್ ತುಂಬ ದೊಡ್ಡದಾಗಿಲ್ಲ. ಸೊ ಆದ್ದರಿಂದ ಒಂದು ಲೈನಲ್ಲಿ ಅಥವಾ ಎರಡು ಲೈನಲ್ಲಿ ಮಾತ್ರ ನಿಮಗೆ ಬರೆಯೋದಕ್ಕೆ ಟ್ರೈ ಮಾಡಿ. ಸೇ ಫಾರ್ ಎಕ್ಸಾಂಪಲ್, ಇವಾಗ ಒಂದು ಒಳ್ಳೆ ಕೆಲಸಕ್ಕೋಸ್ಕರ ನೀವು ಈ ಬೇ ಲೀಫ್ ಟೆಕ್ನಿಕ್ ಯೂಸ್ ಮಾಡ್ತಾ ಇದ್ದೀರಾ ಅಂತಂದರೆ ಮೈ ಡಿಸೈರ್ಡ್ ಜಾಬ್ ಅಂತ ಬರಿಬೋದು, ನನ್ನ ಡ್ರೀಮ್ ಜಾಬ್ ಅಂತ ಬರಿಬೋದು. ಒಂದು ರಿಲೇಷನ್ಶಿಪ್ಪಿಗೆ ಅಂತ ಮಾಡ್ತಾ ಇದ್ದೀರಾ ಅಂತಂದರೆ ನಿಮ್ಮ ಹೆಸರು ಮತ್ತು ನಿಮ್ಮ ಪಾರ್ಟ್ನರ್ ಹೆಸರು ಕೂಡ ನೀವು ಬರೆದ್ಬಿಟ್ಟು ಹಾರ್ಟ್ ಶೇಪ್ ಕೂಡ ಹಾಕ್ಬೋದು.
ಹೆಲ್ತ್ಗೋಸ್ಕರ ನೀವು ಮಾಡ್ತಾ ಇದ್ದೀರಾ ಅಂತಂದರೆ ನಾನು ಆರೋಗ್ಯವಾಗಿದ್ದೀನಿ ಅಂತ ಬರಿಬೋದು. ಈ ಥರ ನಿಮ್ಮ ಆಸೆಗಳು ಏನಿದೆ ಅದಕ್ಕೆ ಬೇಕಾಗೋ ಥರ ಒಂದು ಅಥವಾ ಎರಡು ವರ್ಡಲ್ಲಿ ನೀವು ಬರೀರಿ. ಸೊ ಯಾವ ಕಲರ್ ಪೆನ್ನು ಅಂತ ಕೇಳ್ತೀರಾ. ಸೊ ನಿಮಗೆ ಮಾರ್ಕರ್ ಇತ್ತು ಅಂತಂದರೆ ಮಾರ್ಕರಲ್ಲೂ ಬರಿಬೋದು, ಪೆನ್ ಇತ್ತು ಅಂತಂದರೆ ಪೆನ್ನಲ್ಲಿ ಬರಿಬೋದು. ಬ್ಲೂ ಕಲರಲ್ಲಿ ಬರೀರಿ, ತುಂಬ ಚೆನ್ನಾಗಿ ಎಫೆಕ್ಟಿವ್ ಆಗುತ್ತೆ. ಸೊ ನಿಮ್ಮ ಆಸೆಗಳನ್ನೆಲ್ಲ ಬರ್ದ ಆದಮೇಲೆ ನೀವು ಅದನ್ನು ಸ್ವಲ್ಪ ಹೊತ್ತು ಕೈನಲ್ಲಿ ಇಟ್ಕೊಳ್ಳಿ. ಕೈನಲ್ಲಿ ಇಟ್ಕೊಂಡು ಹೀಗೆ ಸ್ವಲ್ಪ ಹೊತ್ತು ಕಣ್ಣು ಮುಚ್ಚಿ ಆಮೇಲಿಂದ ನೀವು ಏನು ಬರ್ದಿದ್ದೀರಾ ಇದಕ್ಕೆ ಒಂದು ಇಂಟೆನ್ಷನ್ ಕೊಡಬೇಕು. ಅಂದರೆ ನೀವು ಸಂಕಲ್ಪ ಮಾಡ್ಕೊಳ್ಬೇಕು. ನಿಮ್ಮ ಆಸೆ ಏನಿದೆ ಅದನ್ನು ನೀವು ಕಣ್ಣು ಮುಚ್ಕೊಂಡು ಹೇಳ್ಕೊಂಡು ಪ್ರೆಸೆಂಟ್ ಟೆನ್ಸಲ್ಲಿ ಹೇಳಬೇಕು. ಆಮೇಲೆ ಫುಲ್ಲು ನಂಬಿಕೆಯಿಂದ ಹೇಳಬೇಕು. ನೀವು ನಂಬಿಕೆ ಇದ್ದರೆ ಮಾತ್ರ ಈ ಟೆಕ್ನಿಕ್ಕು ವರ್ಕ್ ಆಗೋದು. ಈ ಟೆಕ್ನಿಕ್ ಅಂತಲ್ಲ, ಯಾವ ಟೆಕ್ನಿಕ್ ಆದರೂ ಅಷ್ಟೇ, ನಂಬಿಕೆ ಇದ್ದರೆ ಮಾತ್ರ ವರ್ಕ್ ಆಗೋದು. ಸೊ ಪೂರ್ತಿ ನಂಬಿಕೆ ಇಟ್ಕೊಳ್ಳಿ. ಈ ನನ್ನ ಆಸೆ ಪೂರ್ತಿಯಾಗಿದೆ ಅಂತ ಹೇಳ್ಕೊಂಡು ನೀವು ಆಲ್ರೆಡಿ ನಿಮ್ಮ ಹತ್ರ ಇದಿದೆ ಅಂತ ಹೇಳಿ thank you, thank you, thank you universe, ನನ್ನ ಆಸೆನ ನೆರವೇರಿಸಿರೋದಕ್ಕೆ thank you, thank you, thank you so much ಅಂತ ಹೇಳಿಬಿಟ್ಟು ಕಣ್ಮುಚ್ಕೊಂಡು ಒಂದು ಸ್ವಲ್ಪ ಹೊತ್ತು ವಿಜುವಲೈಸ್ ಮಾಡಿ ನಿಮ್ಮ ಆಸೆ ಆಲ್ರೆಡಿ ನೆರವೇರಿದೆ ಅನ್ನೋ ಥರ. ಆಮೇಲೆ ನೀವು ಆ ಬೇ ಲೀಫನ್ನು ಸುಟ್ಬಿಡಿ. ಅದೇ ಸುರಕ್ಷತೆಯಿಂದ ಸುಡಬೇಕು, ತುಂಬ ಇಂಪಾರ್ಟೆಂಟು ಸೇಫ್ಟಿ. ಸೊ ಸೇಫಾಗಿ ಅದನ್ನು ಸುಟ್ಬಿಟ್ಟು ಅದರಲ್ಲಿ ಬರೋ ಬೂದಿನ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಗಿಡ ಇದ್ದರೆ ಆ ಗಿಡಕ್ಕೆ ಹಾಕ್ಬಿಡಿ. ಸೊ ಸೆಕೆಂಡ್ ಮೆಥಡು, ದುಡ್ಡಿಗೆ ನೀವು ಬೇ ಲೀಫ್ ಟೆಕ್ನಿಕ್ ಯೂಸ್ ಮಾಡ್ತಾ ಇದ್ದೀರಾ ಅಂದಾಗ ಅದಕ್ಕೆ ಒಂದು ಬೇ ಲೀಫ್ ತಗೊಳ್ಳಿ, ಆಮೇಲಿಂದ ಒಂದು ಗ್ರೀನ್ ಕಲರ್ ಪೆನ್ ತಗೊಳ್ಳಿ. ಯಾಕಂದರೆ ಗ್ರೀನು ರೆಪ್ರೆಸೆಂಟ್ ಮಾಡೋದು ಅಬಂಡನ್ಸನ್ನು, ಸೊ ಗ್ರೀನು ಗ್ರೋತನ್ನು ಕೂಡ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಆದ್ದರಿಂದ ಯಾವಾಗಲೂ ಯಾವುದೇ ಒಂದು ದುಡ್ಡಿನ ವಿಷಯಕ್ಕೋಸ್ಕರ ನೀವು ಯಾವುದೇ ಒಂದು ಟೆಕ್ನಿಕ್ ಮಾಡ್ತಾ ಇದ್ದೀರಾ ಅಂದಾಗ ಗ್ರೀನ್ ಕಲರ್ ಪೆನ್ ಯೂಸ್ ಮಾಡೋದು ತುಂಬ ಇಂಪಾರ್ಟೆಂಟು. ಸೊ ಅದರಲ್ಲೂ ಅಷ್ಟೇ ನಿಮಗೆ ಎಷ್ಟು ಅಮೌಂಟ್ ಬೇಕಾಗಿದೆ ಅದನ್ನು ಬರೀರಿ. ಆಮೇಲೆ ಇನ್ನೊಂದು ಸೈಡಲ್ಲಿ ನಿಮ್ಮ ಹೆಸರು ಬರೀರಿ, ಓಕೆನಾ? ಅಕಸ್ಮಾತು ನಿಮಗೆ ಎಷ್ಟು ಅಮೌಂಟ್ ಬರಿಬೇಕು ಅಂತ ಗೊತ್ತಾಗಿಲ್ಲ ಅಂತ ಆಗ ಅಬಂಡೆಂಟ್ ಆಫ್ ಮನಿ ಇದೆ ಅಂತ ಬರಿಬೋದು. ಇಲ್ಲ ಅಂತಂದರೆ ನೀವು switch words count add divine now done ಅಂತ ಅದನ್ನು ಕೂಡ ನೀವು ಬರಿಬೋದು. ಇಲ್ಲ ನಿಮಗೆ ಗೊತ್ತಿದೆ ನಮಗೆ ಇಷ್ಟೇ ದುಡ್ಡು ಬೇಕಾಗಿದೆ ಅಂತಂದರೆ ಅಷ್ಟು ದುಡ್ಡನ್ನು ಕೂಡ ಇಲ್ಲಿ ಬರೆದು, ಸೊ ಬರ್ದಾದ್ಮೇಲೆ ಸೇಮ್ ಇದನ್ನು ಕೂಡ ಕೈನಲ್ಲಿ ಇಟ್ಕೊಂಡು ಕಣ್ಮುಚ್ಚಿ ವಿಜುವಲೈಸ್ ಮಾಡ್ತೀರಾ. ನೀವು ಇವಾಗ ಇದರಲ್ಲಿ ಎಷ್ಟು ದುಡ್ಡು ಬರೆದಿದ್ದೀರಾ, ಇವಾಗ ನನಗೆ 1 ಕೋಟಿ ರೂಪಾಯಿ ಬೇಕಾಗಿದೆ ಅಂತಂದರೆ ನಾನು 1 ಕೋಟಿ ರೂಪಾಯಿ ಅಂತ ಹೇಳಿ ಬರ್ದಿರ್ತೀನಲ್ವಾ, thank you, thank you, thank you, 1 ಕೋಟಿ ರೂಪಾಯಿ ಇದೆ ಅಂತ ಬರ್ದಿರ್ತೀನಲ್ವಾ. ಸೊ ಆವಾಗ ನಾನು ವಿಜುವಲೈಸ್ ಮಾಡ್ತೀನಿ ನನ್ನ ಹತ್ರ 1 ಕೋಟಿ ರೂಪಾಯಿ ಆಲ್ರೆಡಿ ಇದೆ ಅಂತ ಹೇಳಿ. ಸೊ ವಿಜುವಲೈಸ್ ಮಾಡಾದಮೇಲೆ ನೀವು ನಿಮ್ಮ ಹತ್ರ ಯಾವುದಾದ್ರೂ ಒಂದು ಪರ್ಸ್ ಇರುತ್ತಲ್ವ, ಆ ಪರ್ಸ್ ಒಳಗಡೆ ಇದನ್ನು ಇಡುವಾಗ Count add divine now done ಅಂತ ಹೇಳಿಬಿಟ್ಟು thank you, thank you, thank you universe, ನನಗೆ ಇಷ್ಟು ಅಬಂಡೆಂಟಾಗಿ ನನಗೆ ದುಡ್ಡು ಕೊಟ್ಟಿದ್ದೀರಾ ನೀವು ಅಂತ ಹೇಳಿಬಿಟ್ಟು ನೀವು ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಳಿ. ಆಮೇಲೆ ನಿಮ್ಗೆ ಯಾವಾಗ ಯಾವಾಗ ಜ್ಞಾಪಕ ಬರುತ್ತೋ ಆವಾಗ ವಾಲೆಟಿಂದ ತೆಗೆದು ಅದನ್ನು ಓದಿ. ನೀವು ಬರೆದಿದ್ದೀರಲ್ವ ಎಷ್ಟು ಅಮೌಂಟ್ ಅಂತ. ಸೊ ಆಮೇಲೆ ಹಾಗೆ ವಿಜುವಲೈಸ್ ಮಾಡಿಕೊಂಡು thank you, thank you, thank you, thank you ನನಗೆ 1 ಕೋಟಿ ರೂಪಾಯಿ ಕೊಟ್ಟಿರೋದಕ್ಕೆ ಅಂತ. ಇದು ನಾನು ಸುಮ್ಮನೆ ಎಕ್ಸಾಂಪಲಿಗೆ ಹೇಳ್ತಾ ಇದ್ದೀನಿ. ಸೊ ನೀವು ಎಷ್ಟು ಬೇಕಾದರೂ ಅಮೌಂಟ್ ನೀವು ಬರ್ಕೊಳ್ಬೋದು. ಆದರೆ ಯಾವಾಗಲೂ ಜ್ಞಾಪಕ ಇಟ್ಕೊಳ್ಳಿ, ಡ್ರೀಮ್ ಬಿಗ್. ಇವಾಗ ನಿಮ್ಗೆ 10,000 ಬೇಕಾಗಿದೆ ಅಂತಂದರೆ ಬರೀ 10,000 ಅಂತ ಬರೆಯೋಕ್ಕೆ ಹೋಗಬೇಡಿ ಅಲ್ವಾ. ಆ ಯೂನಿವರ್ಸು ಅಬಂಡೆಂಟಾಗಿ ಕೊಡ್ತಾ ಇರುವಾಗ ನಾವು ಯಾಕೆ ರೆಸ್ಟ್ರಿಕ್ಟ್ ಮಾಡಬೇಕು? ಸೊ ಆದ್ದರಿಂದ ನಾನು ಯಾವಾಗಲೂ ಎಲ್ಲರಿಗೂ ಹೇಳ್ತೀನಿ, ದುಡ್ಡಿಂದ ವಿಷಯ ಬಂದಾಗ ಇಷ್ಟೇ ದುಡ್ಡು ಅಷ್ಟೇ ದುಡ್ಡು ಅಂತ ಹಾಕ್ಕೊಳಕ್ಕೆ ಹೋಗಬೇಡಿ. ಅಬಂಡೆಂಟಾಗಿ ದುಡ್ಡಿದೆ ನನ್ನ ಹತ್ರ ಅಂತ ಬರೀರಿ. ಆವಾಗ ನಿಮಗೆ ಗೊತ್ತಿಲ್ದಂಗೆ ಆ ಯೂನಿವರ್ಸು ಅಷ್ಟು ಅಬಂಡೆಂಟಾಗಿ ದುಡ್ಡನ್ನು ತಂದು ಕೊಟ್ಬಿಡತ್ತೆ. ಸೊ ಅದರಿಂದ ಆದಷ್ಟು ಟ್ರೈ ಮಾಡಿ ಡ್ರೀಮ್ ಬಿಗ್ ಆಗಿ ನೋಡೋದಕ್ಕೆ ಅಂತ. ಸೊ ಥರ್ಡ್ ಟೆಕ್ನಿಕಲ್ಲೂ ಕೂಡ ನೀವು ನಿಮ್ಮ ಆಸೆ ಏನಿದೆ ಅದನ್ನು ಬರಿತೀರಾ. ಆಮೇಲೆ ಕೈ ಮಧ್ಯದಲ್ಲಿ ಇಟ್ಕೊಂಡು ಕಣ್ಮುಚ್ಚಿ ನೀವು ವಿಜುವಲೈಸ್ ಮಾಡಿ ಅದನ್ನು ನೀವೇನು ಮಾಡ್ತೀರಾ, ಯಾವುದಾದ್ರೂ ನಿಮ್ಮ ಹತ್ರ ಇರೋ ಒಂದು ಬುಕ್ಕು ತಗೊಳ್ಳಿ. ಸೊ ನಿಮ್ಮ ಆಸೆ ಬರ್ದಿರೋ ಅಂಥ ಬೇಲೀಫ್ ಇರುತ್ತಲ್ಲ, ಅದನ್ನು ಯಾವುದಾದ್ರೂ ಒಂದು ಬುಕ್ ತಗೊಳ್ಳಿ. ಚಿಕ್ಕದಾಗಿರಬೇಕು, ತುಂಬ ದೊಡ್ಡದಾಗಿರೋ ಅಂಥ ಬುಕ್ ಬೇಕಾಗಿಲ್ಲ ನಿಮಗೆ. ಇವಾಗ ಅಕಸ್ಮಾತ್ ಪಲಾವ್ ಎಲೆ ತುಂಬ ದೊಡ್ಡದಿದೆ ಅಂತಂದಾಗ ಆವಾಗ ಸ್ವಲ್ಪ ದೊಡ್ಡದಾಗಿರೋ ಅಂಥ ಬುಕ್ ತಗೊಳ್ಳಿ. ಇಲ್ಲ ಇವಾಗ ನನ್ನ ಹತ್ರ ಇರೋ ಪಲಾವ್ ಎಲೆ ಇಷ್ಟೇ ಚಿಕ್ಕದಿರೋದಲ್ವಾ, ಸೊ ಈ ಬುಕ್ಕು ಸಾಕಾಗತ್ತೆ. ಆ ಬುಕ್ಕಿನ ಮಧ್ಯದಲ್ಲಿ ಈ ಥರ ಬೇ ಲೀಫನ್ನು ಇಟ್ಬಿಟ್ಟು ಆಮೇಲೆ thank you, thank you, thank you ಅಂತ ಹೇಳಿ ಯೂನಿವರ್ಸಿಗೆ ಬುಕ್ಕನ್ನು ನಿಮ್ಮ ತಲೆ ದಿಂಬಿನ ಕೆಳಗಡೆ ಇಟ್ಕೊಳ್ಳಿ. ಯಾವಾಗ ಯಾವಾಗ ನಿಮಗೆ ನೆನಪಾಗತ್ತೋ ಆವಾಗೆಲ್ಲನೂ ಆ ಬೇ ಲೀಫನ್ನು ತೆಗೆದು ಓದ್ಬಿಟ್ಟು ಆಮೇಲೆ thank you, thank you, thank you universe ಅಂತ ಹೇಳಿ ಹೇಳಿ ತಿರ್ಗಾ ದಿಂಬಿನ ಕೆಳಗಡೆ ಇಟ್ಬಿಡಿ. ಸೊ ಈ ದಿಂಬಿನ ಕೆಳಗಡೆ ಇಡೋದ್ರಿಂದ ಏನಾಗುತ್ತೆ, ಸೊ ಈ ಬೇ ಲೀಫಲ್ಲಿ ನೀವು ಏನು ಬರ್ದಿದ್ದೀರಾ ನಿಮ್ಮ ಆಸೆ, ಅದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ರೀಚ್ ಆಗುತ್ತೆ. ಮತ್ತು ಬೇ ಲೀಫಲ್ಲಿ ಆಲ್ರೆಡಿ ಅಷ್ಟೊಂದು ಪವರ್ ಇದೆ ಅಲ್ವಾ, ಆ ಪವರ್ಫುಲ್ ಆಗಿರುವಂಥ ಎನರ್ಜಿ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ರೀಚ್ ಆಗಿ ನಿಮ್ಮ ಆಸೆಗಳು ಏನಿದೆ ಅದಕ್ಕೆ ನೀವು ಫೋಕಸ್ ಮಾಡೋ ಥರ, ಕಾನ್ಸಂಟ್ರೇಷನ್ ಮಾಡೋ ಥರ ಮಾಡಿ ಅದನ್ನು ಪೂರ್ತಿ ಮಾಡೋದಕ್ಕೆ ಅಂತ ನಿಮಗೆ ನಿಮ್ಮ ಲೈಫಲ್ಲಿ ಬೇಕಾಗುವಂಥ ಜನಗಳಿರ್ಬೋದು, ಸರ್ಕಮ್ಸ್ಟೆನ್ಸಸ್ ಇರ್ಬೋದು, ಅದನ್ನೆಲ್ಲ ತಂದು ಕೊಟ್ಟು ನಿಮ್ಮ ಆಸೆನ ಪೂರ್ತಿ ಮಾಡುತ್ತೆ. ಸೊ ಇದು ಪಿಲ್ಲೋ ಟೆಕ್ನಿಕ್ಕು ತುಂಬ ತುಂಬ ಪವರ್ಫುಲ್ ಆಗಿದೆ. ನಾನು ಇವಾಗೆಲ್ಲ ಹೇಳ್ತಾ ಇರೋ ಟೆಕ್ನಿಕ್ಸ್ನೆಲ್ಲ ನಾನು ಮಾಡಿ ನನಗೆ ಒಳ್ಳೆ ರಿಸಲ್ಟ್ ಬಂದ ಮೇಲೆ ನಾನು ನಿಮ್ಮ ಹತ್ರ ಎಲ್ಲ ಇದನ್ನು ಶೇರ್ ಮಾಡ್ತಾ ಇರೋದು. ಸೊ ನೆಕ್ಸ್ಟ್ ಟೆಕ್ನಿಕ್ಕು ಅಷ್ಟೇ, ತುಂಬ ಈಸಿಯಾಗಿರೋವಂಥ ಟೆಕ್ನಿಕ್ಕು. ಅದರಲ್ಲೂ ಅಷ್ಟೇ ನಿಮ್ಮ ಆಸೆ ಏನಿದೆ ಅದನ್ನೆಲ್ಲ ಬರೆದ್ಬಿಟ್ಟು ನೀವು ಅದೇ ಥರನೇ ಕೈನಲ್ಲಿ ಇಟ್ಕೊಂಡು ತಿರ್ಗಾ ಕಣ್ಣು ಮುಚ್ಕೊಂಡು thank you, thank you, thank you universe ಅಂತ ಹೇಳಿ ನಿಮ್ಮ ಆಸೆ ಏನಿದೆ ಅದಕ್ಕೆ ಸಂಕಲ್ಪ ಮಾಡಿಕೊಂಡು ಆಮೇಲೆ ಆ ಬೇ ಲೀಫನ್ನು ನೀವು ಒಂದು ನೀರಿನ ಬಾಟ್ಲ್ ಇರುತ್ತೆ, ಆ ನೀರಿನ ಬಾಟ್ಲ್ ಕೆಳಗಡೆ ಈ ಬೇ ಲೀಫನ್ನು ಇಡ್ತೀರ. ಇಟ್ಬಿಟ್ಟು ಆಮೇಲಿಂದ ರಾತ್ರಿ ಇಡೀ ಹಾಗೆ ಬಿಟ್ಬಿಡಿ ಅದನ್ನು. ಆಮೇಲೆ ನೆಕ್ಸ್ಟ್ ಡೇ ನೀವು ಬೆಳಗ್ಗೆ ಆ ನೀರನ್ನು ಇಡೀ ದಿನದಲ್ಲಿ ಯಾವಾಗ ಬೇಕಾದರೂ ಸ್ವಲ್ಪ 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 ಅಂತ ನೀರು ಕುಡಿತಾ ಇರ್ಬೋದು. ಬಿಸಿ ನೀರು ಬೇಕಾದರೂ ಇಟ್ಕೊಳ್ಬೋದು, ತಣ್ಣೀರು ಬೇಕಾದರೂ ಇಟ್ಕೊಳ್ಬೋದು. ಯಾವ ನೀರು ನೀವು ಕುಡಿತೀರಾ ಆ ನೀರನ್ನು ಆ ಬಾಟಲಲ್ಲಿ ಇಟ್ಕೊಳ್ಳಿ. ಪ್ಲಾಸ್ಟಿಕ್ ಬಾಟ್ಲ್ ಯೂಸ್ ಮಾಡಬೇಡಿ ಅಷ್ಟೇ. ಗಾಜಿನ ಬಾಟ್ಲ್ ಇತ್ತು ಅಂತಂದರೆ ಅದು ಓಕೆ ಆಗುತ್ತೆ, ಇಲ್ಲ ಸ್ಟೀಲಿನ ಬಾಟ್ಲ್ ಇತ್ತು ಅಂತಂದರೆ ಅದು ಓಕೆ ಆಗುತ್ತೆ. ಇಲ್ಲ ಬಾಟ್ಲಲ್ಲಿ ಇಡೋಕ್ಕಿಷ್ಟ ಇಲ್ಲ, ಒಂದು ಲೋಟದಲ್ಲಿ ಇಡ್ತೀವಿ ಅಂತಂದರೆ ಒಂದು ಲೋಟದಲ್ಲೂ ಕೂಡ ಇಡ್ಬೋದು, ಮುಚ್ಚಿ ಇಡಿ ಅಷ್ಟೇ. ಆಮೇಲೆ ನೆಕ್ಸ್ಟ್ ಡೇ ಅದನ್ನು ನೀವು ನೀರು ಕುಡಿದ್ಬಿಡ್ಬೋದು. ಸೊ ಅದು ಒಂದು ತುಂಬ ಪವರ್ಫುಲ್ ಆಗಿರುವಂಥ ಟೆಕ್ನಿಕ್. ಆಲ್ರೆಡಿ ನಿಮಗೆ ಗೊತ್ತಿದೆ ನೀರಲ್ಲಿ ಎಷ್ಟು ಮೆಮೊರಿ ಪವರ್ ಇದೆ ಅಂತ ಹೇಳಿ. ಸೊ ನೀರಿಗೆ ಏನು ಹೇಳಿರ್ತೀರ ನೀವು ಅದನ್ನು ನಾವು ಕುಡಿದಾಗ ಆಟೋಮೆಟಿಕ್ಕಾಗಿ ಅದು ನಮ್ಮ ದೇಹದಲ್ಲಿ ಹೋಗಿ ಅದಕ್ಕೆ ಬೇಕಾಗುವಂಥ ಎಲ್ಲ ಮ್ಯಾಜಿಕ್ನ ಕೂಡ ಆ ನೀರು ಮಾಡೋಕ್ಕೆ ಶುರು ಮಾಡುತ್ತೆ. ಸೊ ಆದ್ದರಿಂದ ವಾಟರ್ ಟೆಕ್ನಿಕ್ಕು ತುಂಬ ಪವರ್ಫುಲ್ ಆಗಿರೋವಂಥ ಟೆಕ್ನಿಕ್ಕು. ಈ ನೀರಿಗೆ ಆಲ್ರೆಡಿ ಅಷ್ಟೊಂದು ಮೆಮೊರಿ ಪವರ್ ಇರುವಾಗ ಅದ್ರ ಜೊತೆಗೆ ನೀವು ಬೇ ಲೀಫಿನ ಪವರು ಸೇರಿಸ್ತಾ ಇದ್ದೀರಾ ಅಂತಂದರೆ ಎಷ್ಟು ಪವರ್ಫುಲ್ ಆಗಿರುತ್ತೆ ಅಲ್ವಾ ಆ ಟೆಕ್ನಿಕ್ಕು. ನೆಕ್ಸ್ಟ್ ಟೆಕ್ನಿಕಲ್ಲಿ ನೀವು ಬೇ ಲೀಫ್ ಜೊತೆಗೆ ಸೇಜ್ ತಗೊಳ್ತೀರಾ. ಸೇಜ್ ಕೂಡ ಅಷ್ಟೇ ಸ್ಪಿರಿಚುಯಾಲಿಟಿಯಲ್ಲಿ ತುಂಬಾ ಪವರ್ಫುಲ್ ಆಗಿರೋ ಅಂಥ ಒಂದು ಹರ್ಬ್ ಅದು. ಸೊ ಆ ಸೇಜು ಅಷ್ಟೇ ತುಂಬ ಪವರ್ ಇದೆ ಅದರಲ್ಲಿ. ಅದು ನಮಗೆ ಮೆಂಟಲಿ ಕ್ಲಾರಿಟಿ ತೊಗೊಂಡು ಬರುತ್ತೆ. ಸೊ ಅದರಿಂದ ಅದ್ರ ಜೊತೆಗೆ ನೀವು ಈ ಬೇ ಲೀಫನ್ನು ಎರಡು ಇಟ್ಬಿಟ್ಟು, ಸೊ ಬೇ ಲೀಫಲ್ಲಿ ನಿಮ್ಮ ಆಸೆ ಏನಿದೆ ಅದನ್ನು ಬರೆದಿರ್ತೀರ ನೀವು ಆಲ್ರೆಡಿ. ಬರೆದ್ಬಿಟ್ಟು ಸೇಮ್ ಅದೇ ಥರನೇ ಕೈನಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡಿ, ವಿಜುವಲೈಸ್ ಮಾಡಿ, ಆಮೇಲಿಂದ thank you thank you thank you ಅಂತ ಯೂನಿವರ್ಸಿಗೆ ಹೇಳಿ, ಅದ್ರ ಜೊತೆಗೆ ಸೇಜಿಂದು ಒಂದು ಸಣ್ಣ ಕಡ್ಡಿನ ತಗೊಂಡು ಇದ್ರ ಜೊತೆಗಿಟ್ಬಿಟ್ಟು, ಆಮೇಲೆ ನಿಮ್ಮ ಮನೆಯಲ್ಲಿ ಸೌತ್ ಈಸ್ಟ್ ಡೈರೆಕ್ಷನ್ ಎಲ್ಲಿರುತ್ತೆ ಅಲ್ಲಿ, ಇಲ್ಲ ಅಂತಂದರೆ ನೀವು ಮನೆ ಎಂಟರ್ ಆಗ್ತಿದ್ದಂಗೆ corner of the house left ಸೈಡಲ್ಲಿ ಎಲ್ಲಿರುತ್ತೆ ಅಲ್ಲಿ ಈ ಪಲಾವ್ ಎಲೆ ಮತ್ತು ಆ ಸೇಜಿಂದ ಒಂದು ಕಡ್ಡಿ ಅದೆರಡನ್ನು ಸೌತ್ ಈಸ್ಟಲ್ಲಿ ಇಡ್ಬೋದು. ಇಲ್ಲ ಅಂತಂದರೆ ನೀವು ಮನೆ ಎಂಟರ್ ಆಗ್ತಿದ್ದಂಗೆ ಸ್ಟ್ರೈಟಾಗಿ ಎಂಡಲ್ಲಿ ಯಾವುದು ಕಾರ್ನರ್ ಇರುತ್ತೋ ಲೆಫ್ಟ್ ಸೈಡಲ್ಲಿ ಇರಬೇಕಷ್ಟೇ, ಎಡಗಡೆನಲ್ಲಿ ಇರೋ ಆ ಕಾರ್ನರಲ್ಲಿ ಅದೆರಡನ್ನೂ ಇಟ್ಬಿಡಿ. ಸಾಧ್ಯ ಆಯಿತು ಅಂತಂದರೆ ನಿಮ್ಮ ಹತ್ರ ಗ್ರೀನ್ ಜೇಡ್ ಕ್ರಿಸ್ಟಲ್ ಯಾವುದಾದ್ರೂ ಇತ್ತು ಅಂತಂದರೆ ಇದ್ರ ಮೇಲೆ ಆ ಗ್ರೀನ್ ಜೇಡ್ ಕ್ರಿಸ್ಟಲನ್ನು ಕೂಡ ಇಡಿ. ತುಂಬ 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 ಪವರ್ಫುಲ್ಲಾಗಿ ಮ್ಯಾಜಿಕಲಾಗಿ ನೀವು ಏನು ಆಸೆ ಪಟ್ಟಿರ್ತೀರ ಅದು ತುಂಬಾ ಫಾಸ್ಟಾಗಿ ವರ್ಕ್ ಆಗಿಬಿಡುತ್ತೆ. ಸೊ ಸೇಜಿಂದು ಪವರ್ಫುಲ್ ಆಗಿರುವಂಥ ಶಕ್ತಿ ಇದೆ, ಬೇ ಲೀಫಿಂದು ಪವರ್ಫುಲ್ ಆಗಿರುವಂಥ ಶಕ್ತಿ ಇದೆ, ಗ್ರೀನ್ ಜೇಡ್ ಅಂತೂ ಕೇಳಲೇಬೇಡಿ, ಅಷ್ಟು ಪವರ್ಫುಲ್ ಆಗಿರುವಂಥ ಶಕ್ತಿ ಇದೆ ಅದರಲ್ಲೂ. One of the ಈಸಿಯೆಸ್ಟ್ ಮತ್ತು ಇಂಪಾರ್ಟೆಂಟ್ ಆಗಿರುವಂಥ ಟೆಕ್ನಿಕ್ ಅದು. ಅದನ್ನು ಕೂಡ ನೀವು ಮಾಡ್ಬೋದು. ಆಮೇಲೆ ಮನೆ ಕ್ಲೀನ್ ಮಾಡುವಾಗಲೂ ಅಷ್ಟೇ, ಅದಕ್ಕೆ ನಿಮ್ಮ ಹತ್ರ ಪುಡಿಯಾಗಿರುವಂಥ ಬೇ ಲೀಫ್ ಇದ್ದರೂ ಸರಿ, ನೀವು ಮನೆ ಒರೆಸುವಾಗ ಅದನ್ನು ಹಾಕಿಬಿಟ್ಟು ಆಮೇಲಿಂದ ಮನೆ ಒರೆಸಿ. ಅದರಿಂದ ಏನಾಗುತ್ತೆ, ಮನೆಯಲ್ಲಿ ಯಾವಾಗಲೂ ಪಾಸಿಟಿವಿಟಿ ಇರುತ್ತೆ ಮತ್ತು ಹೈಯರ್ ವೈಬ್ರೇಷನ್ಸ್ ಇರುತ್ತೆ. ಇಲ್ಲ ನಿಮಗೆ ಆ ಥರ ಮನೆ ಒರೆಸುವಾಗ ಅದನ್ನೆಲ್ಲ ಹಾಕೋಕ್ಕಾಗಲ್ಲ ಅಂತಂದರೆ ಒಂದು ಸ್ಪ್ರೇ ಬಾಟ್ಲ್ ಬರುತ್ತಲ್ಲ, ಸ್ಪ್ರೇ ಬಾಟ್ಲಲ್ಲೂ ಅಷ್ಟೇ ಈ ಪುಡಿ ಪುಡಿ ಆಗಿರೋ ಅಂಥ ಬೇ ಲೀಫನ್ನು ಹಾಕಿಬಿಟ್ಟು ಆಮೇಲೆ ಅದನ್ನು ಮನೆಯಲ್ಲಿ ಎಲ್ಲ ಕಡೆ ಸ್ಪ್ರೇ ಮಾಡ್ಕೊಂಡು ಬನ್ನಿ. ಎಸ್ಪೆಷಲಿ ಎಂಟ್ರೆನ್ಸಲ್ಲಿ ಅಲ್ಲಿ ನೀವು ಸ್ಪ್ರೇ ಮಾಡ್ಕೊಂಡು ಬನ್ನಿ. ಆಮೇಲೆ ಮನೆಯಲ್ಲಿ ಎಲ್ಲ ಮೂಲೆಗಳಲ್ಲೂ ಸ್ಪ್ರೇ ಮಾಡ್ಕೊಂಡು ಬನ್ನಿ. ಸೊ ಇದು ನಿಮಗೆ ಯಾವುದಾದ್ರೂ ಈವಿಲ್ I ಇದ್ದಾಗ ಇಲ್ಲ ನೆಗೆಟಿವಿಟಿ ಇದ್ದಾಗ ಮನೆಯಲ್ಲಿ ಅದನ್ನೆಲ್ಲ ತೆಗೆದು ಪಾಸಿಟಿವ್ ಎನರ್ಜಿನ, ಹೈಯರ್ ವೈಬ್ರೇಷನ್ಸ್ನ ಮನೆಯಲ್ಲಿ ಇಡೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಮನೆಯಲ್ಲೂ ಅಷ್ಟೇ ಒಂಥರ ಶಾಂತಿ ಇರುತ್ತೆ, ಮನೆಯಲ್ಲಿ ನೆಮ್ಮದಿ ಇರುತ್ತೆ. ಈ ಟೆಕ್ನಿಕ್ಕು ಅಷ್ಟೇ ತುಂಬ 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 ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಖಂಡಿತವಾಗ್ಲೂ ಟ್ರೈ ಮಾಡಿ ಇದನ್ನು. ಆಮೇಲೆ ನಿಮ್ಮ ಮನೆಯಲ್ಲಿ ಒಡವೆಗಳೆಲ್ಲ ಎಲ್ಲಿಡ್ತೀರಾ ನೀವು, ಅಥವಾ ದುಡ್ಡೆಲ್ಲ ಇಡ್ತೀರಾ ಅಲ್ವಾ ಲಾಕರ್ಗಳಲ್ಲಿ, ಸೊ ಅಲ್ಲೂ ಅಷ್ಟೇ ಒಂದು ಬೇ ಲೀಫ್ ತೊಗೊಂಡು ಆ ಬೇ ಲೀಫಲ್ಲಿ ಆ್ಯಡ್ ಡಿವೈನ್ ಕೌಂಟ್ ನಾವು ಅಂತ ಬರೆದ್ಬಿಟ್ಟು ಅದನ್ನು ಕೂಡ ನೀವು ಲಾಕರಲ್ಲಿ ಅಥವಾ ಒಡವೆ ಎಲ್ಲಿಡ್ತೀರಾ ಅಲ್ಲಿ ಈ ಬೇ ಲೀಫನ್ನು ಇಟ್ಬಿಡಿ. ಆ ಟೆಕ್ನಿಕ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಅಬಂಡೆಂಟಾಗಿ ನಿಮ್ಮ ಮನೆಯಲ್ಲಿ ದುಡ್ಡು ಕಾಸು ಎಲ್ಲ ಇರೋ ಥರ ಮಾಡುತ್ತೆ. ಸೊ ಇನ್ನೊಂದು ಟೆಕ್ನಿಕ್ಕು, ಸೊ ಅಮಾವಾಸ್ಯೆ ಆಗಿದ್ದು ಮಾರನೇ ದಿನ ಇರುತ್ತಲ್ವ, ನಿಮ್ಮ ಆಸೆ ಏನಿದೆ ಅದನ್ನು ಬರೆದ್ಬಿಟ್ಟು ಒಂದು ಕ್ಯಾಂಡಲ್ ತಗೊಂಡು ಆಮೇಲಿಂದ ಅದನ್ನು ಸುಟ್ಬಿಡಿ. ಅದು ಕೂಡ ನಿಮಗೆ ಅಷ್ಟೇ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ಆಮೇಲೆ ಫುಲ್ ಮೂನ್ ಇರುತ್ತಲ್ವ, ನಾವು ಯಾವಾಗಲೂ ಹುಣ್ಣಿಮೆ ದಿನ ಫುಲ್ ಮೂನ್ ರಿಚುವಲ್ಸ್ ಎಷ್ಟೊಂದೆಲ್ಲ ಮಾಡ್ತೀವಲ್ವ. ಸೊ ಆ ಫುಲ್ ಮೂನ್ ಟೈಮಲ್ಲಿ ನಿಮಗೇನಾದರೂ ಬೇಜಾರಿತ್ತು, ಏನಾದರೂ ತೊಂದರೆಗಳಿತ್ತು ಅಂತ ಅಂದಾಗ ಅದನ್ನು ನೀವು ಬೇ ಲೀಫಲ್ಲಿ ಬರೆದ್ಬಿಟ್ಟು, ಅದೇ ಒಂದು ಲೈನ್ ಅಥವಾ ಎರಡು ಲೈನಲ್ಲೇ ಬರೆಯೋಕ್ಕಾಗೋದು, ತುಂಬ ಜಾಸ್ತಿ ಬರೆಯೋಕ್ಕಾಗಲ್ಲ, ಯಾಕಂದರೆ ಇಷ್ಟೇ ಚಿಕ್ಕದಲ್ವ ಇರೋದು ಪಲಾವ್ ಎಲೆ. ಸೊ ಅದರಿಂದ ಒಂದು ಅಥವಾ ಎರಡು ಲೈನಲ್ಲಿ ಏನು ನಿಮಗೆ ಬೇಜಾರಿದೆ ಅಥವಾ ಏನು ನಿಮಗೆ ತೊಂದರೆ ಆಗ್ತಾಯಿದೆ ಅದನ್ನು ಬರೆದ್ಬಿಟ್ಟು ಇದನ್ನು ಮಾತ್ರ ಫುಲ್ ಮೂನ್ ಟೈಮಲ್ಲಿ ಮಾಡಬೇಕು. ಫುಲ್ ಮೂನ್ ಟೈಮಲ್ಲಿ let go ಮಾಡೋ ಅಂಥ ಆ್ಯಕ್ಟಿವಿಟೀಸ್ಗಳನ್ನ ನಾವು ಎಷ್ಟು ಮಾಡ್ತೀವಿ ಅಷ್ಟು ನಮ್ಮಲ್ಲಿರುವಂಥ ನೆಗೆಟಿವಿಟಿನೆಲ್ಲ ಅದು ಹೋಗಿಸುತ್ತೆ. ಸೊ ಅದರಿಂದ ನೀವು ಫುಲ್ ಮೂನ್ ಟೈಮಲ್ಲಿ ಮಾತ್ರ ಇದು ನೆಗೆಟಿವ್ ರಿಮೂವ್ ಮಾಡೋ ಅಂಥದ್ದು ಆ್ಯಕ್ಟಿವಿಟಿ ಇರ್ಬೋದು, let go ಮಾಡೋ ಅಂಥದ್ದು ಇರುತ್ತಲ್ಲ ಅಂಥ ಆ್ಯಕ್ಟಿವಿಟಿನ ಮಾತ್ರ ನೀವು ಮಾಡ್ಬೋದು. ಸೊ ಆವಾಗ ಏನು ನಿಮಗೆ ಬೇಜಾರಿರುತ್ತೆ, ಏನು ತೊಂದರೆ ಇರುತ್ತೆ ಅದನ್ನು ಬೇಲೀಫಲ್ಲಿ ಬರೆದ್ಬಿಟ್ಟು ಆಮೇಲೆ ಅದನ್ನು ಸುಟ್ಬಿಟ್ಟು, ಆಮೇಲೆ ಈ let go ಮಾಡಿರೋದನ್ನು ಬರ್ದಿರ್ತೀರಲ್ವ, ಸೊ ಅದನ್ನು ಸುಡ್ತೀರ ಅಲ್ವಾ ನೀವು, ಅದ್ರದ್ದು ಬೂದಿನ ಮಾತ್ರ ನೀವು ಟಾಯ್ಲೆಟಲ್ಲಿ ಫ್ಲಶ್ ಮಾಡಬೇಕಾಗತ್ತೆ, ಇಲ್ಲ ಎಲ್ಲಾದರೂ ಯಾವುದಾದ್ರು ಒಂದು ಮರದ ಕೆಳಗಡೆ ಹಾಕ್ಬಿಡ್ಬೋದು. ಸೊ ಈ ಟೆಕ್ನಿಕ್ ಮಾಡೋದ್ರಿಂದ ನಿಮಗೆ let go ಮಾಡೋದಕ್ಕೆ ತುಂಬ ಈಸಿ ಆಗಿಬಿಡುತ್ತೆ. ನಮ್ಮ ಜೀವನದಲ್ಲಿ ಯಾವುದಾದ್ರೂ ಒಂದು ತೊಂದರೆ ಆಗಿರೋದು ಅಥವಾ ಏನೋ ಬೇಜಾರಾಗಿರೋದು, ಸೊ ಅದನ್ನು ನಮಗೆ let go ಮಾಡೋಕ್ಕೆ ಆಗ್ತಾ ಇರಲ್ಲ. ಸೊ ಅಂಥ ಟೈಮಲ್ಲಿ ಕೂಡ ನೀವು ಇದನ್ನು ಈ ಬೇ ಲೀಫ್ ಟೆಕ್ನಿಕನ್ನು ಹುಣ್ಣಿಮೆ ದಿನ ಮಾತ್ರ ಮಾಡಬೇಕು, let go ಮಾಡೋದನ್ನು. ಇದೆಲ್ಲ ಟೆಕ್ನಿಕ್ಸು ನಾವು ಈಸಿಯಾಗಿ ನಿಮಗೆ ಆರಾಮದಲ್ಲಿ ಯಾವುದಾದ್ರೂ ಒಂದು ದಿನಸಿ ಅಂಗಡಿಲಿ ಹೋದರೂ ಕೂಡ ನಿಮಗೆ ಪಲಾವ್ ಎಲೆ ಆರಾಮಾಗಿ ಸಿಕ್ಕತ್ತೆ. ಸೊ ಪಲಾವ್ ಎಲೆ ಇಟ್ಕೊಂಡು ಈಸಿಯಾಗಿ ಸಿಂಪಲ್ ಆಗಿರೋ ಅಂಥ ಟೆಕ್ನಿಕ್ಸ್ನ ಯೂಸ್ ಮಾಡಿ ನಮ್ಮ ಜೀವನದಲ್ಲಿ ನಾವು ಏನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ ಅದನ್ನು ನೀವು ಈಸಿಯಾಗಿ ಮಾಡ್ಕೊಳ್ಬೋದು. ಸೊ ನೀವು ಯಾವ್ಯಾವ ಟೆಕ್ನಿಕನ್ನು ಮಾಡ್ತೀರಾ ಅಂತ ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ ಹಾಕೋದನ್ನು ಮರಿಬೇಡಿ. ಆಮೇಲೆ ಹೇಗೆ ವರ್ಕ್ ಆಯಿತು ನಿಮಗೆ ಈ ಬೇ ಲೀಫ್ ಟೆಕ್ನಿಕ್ಸು ಅನ್ನೋದನ್ನು ಕೂಡ ನಮ್ಮೆಲ್ಲರಿಗೂ ಸಕ್ಸಸ್ ಸ್ಟೋರಿ ಮೂಲಕ ತಿಳಿಸಿ. ಸೊ ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. Thank you so very much for watching.